ಓಂ ಶ್ರೀ ಗುರು ದತ್ತದೇವಾಯ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಇವತ್ತು ನಾವು ಅಹಲ್ಯಾಬಾಯಿ ಹೋಳ್ಕರ್ ಅವರು ಹೇಗೆ ಒಂದು ಸಣ್ಣ ಸಾಮಾನ್ಯ ಹೆಣ್ಣು ಮಗುವಾಗಿ ಹುಟ್ಟಿ ರಾಜಮಾತೆ ಅಹಲ್ಯಾಬಾಯಿ ಹೋಳ್ಕರ್ ಆದರು ಅನ್ನೋದರ ಬಗ್ಗೆ ನಾವು ಮಾತಾಡೋಣ. ಸೊ ಅವರ ಜೀವನ ಚರಿತ್ರೆಯ ಬಗ್ಗೆ ನೋಡೋಣ. ಮರಾಠ ಸಾಮ್ರಾಜ್ಯದಲ್ಲಿ ಶಸ್ತ್ರಾಸ್ತ್ರ ಹಿಡಿದು ಸೈನ್ಯ ಹಾಗೂ ಆಡಳಿತ ಸೇವೆಯಲ್ಲಿ ಗುರುತಿಸಿಕೊಂಡಿರುವವರು ಯಾರು ಅಂತ ಹೇಳಿದರೆ, ಒಂದು ಹಳ್ಳಿಯಲ್ಲಿ, ಅಂದರೆ ಮಹಾರಾಷ್ಟ್ರದ ಅಹಮದ್ ಜಿಲ್ಲೆಯ ಚೌಂಡಿ ಎಂಬ ಹಳ್ಳಿಯಲ್ಲಿ ಕುರಿಗಾಹಿ ಸಮುದಾಯದ ಪಾಟೀಲ್ ಮಂಕೋಜಿ ಶಿಂದೆ ಎಂಬ ವ್ಯಕ್ತಿ ಇದ್ದರು. ಆ ಒಂದು ವ್ಯಕ್ತಿಗೆ ಸಾವಿರದ ಏಳ್ನೂರ ಇಪ್ಪತ್ತೈದರಲ್ಲಿ ಒಬ್ಬ ಹೆಣ್ಣು ಮಗು ಜನಿಸ್ತಾಳೆ. ಆ ಒಂದು ಹೆಣ್ಣು ಮಗಳಿಗೆ ಅಹಲ್ಯ ಅಂತ ಹೆಸರಿಡ್ತಾರೆ. ಆ ಅಹಲ್ಯಾಗೆ ಬಾಲ್ಯದಿಂದಲೇ ಎಲ್ಲ ವಿದ್ಯೆಗಳನ್ನು ಅವರ ತಂದೆ ಕಲಿಸ್ತಾರೆ, ಮಂಕೋಜಿ ಶಿಂದೆ ಅವರು. ಬಹಳ ಒಂದು ಚುರುಕಾಗಿ ಇರ್ತಾರೆ ಆ ಹೆಣ್ಣು ಮಗಳು, ಬುದ್ಧಿವಂತಳು ಕೂಡ ಆಗಿರ್ತಾರೆ. ಹಾಗೆ ಬೇಗ ಎಲ್ಲ ವಿದ್ಯೆಗಳನ್ನು ಕೂಡ ಕರಗತ ಮಾಡಿಕೊಂಡಿರ್ತಾರೆ. ಹಾಗೆ ಇವರಿಗೆ ಏನು ಅಂತ ಹೇಳಿದರೆ ದೈವಭಕ್ತಿ ಜಾಸ್ತಿ ಇರ್ತದೆ. ಹಾಗೆ ಇನ್ ಇರ ಇತರರ ಸೇವೆ ಮಾಡಲಿಕ್ಕೆ ತುಂಬ ಆಸಕ್ತಿ, ಪರರ ಸೇವೆಯಲ್ಲಿ ಮಗ್ನರಾಗಿರ್ತಿದ್ದರು. ಯಾವಾಗಲೂ ಸದಾ ಸಿದ್ಧರಾಗಿರ್ತಿದ್ರು ಪರರ ಸೇವೆಗೆ. ಹಾಗೆ ಬಾಲ್ಯದಲ್ಲೇ ಸುತ್ತಮುತ್ತಿನ ಊರುಗಳಲ್ಲಿ ಇವರು ಸ್ವಲ್ಪ ಫೇಮಸ್ ಆಗಿದ್ದರು, ಈ ಥರ ಹೆಸರುವಾಸಿಯಾಗಿದ್ದರು. ದೈವಭಕ್ತಿ ಆಗಿದ್ದಾಳೆ ಹುಡುಗಿ, ಹಾಗೆ ಪರರ ಸೇವೆ ಮಾಡ್ತಾಳೆ, ತುಂಬ ಉತ್ಸುಕತೆಯಿಂದ ಎಲ್ಲ ವಿದ್ಯೆಗಳನ್ನು ಚೆನ್ನಾಗಿ ಕಲಿತು ಬಾಲ್ಯದಲ್ಲಿ ತುಂಬ ಚೆನ್ನಾಗಿ ವಿದ್ಯಾವಂತಳಾಗಿದ್ದಾಳೆ, ಎಲ್ಲ ವಿಷಯದಲ್ಲೂ ಹುಮ್ಮಸ್ಸಿನಿಂದ ಇರ್ತಾಳೆ. ಹಾಗೆ ದೇವರ ಭಕ್ತಿಯನ್ನು ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗೆ ದೇವಸ್ಥಾನಗಳಲ್ಲಿ ಅವರ ತಂದೆಯ ಜೊತೆಗೆ ಕೂಡ ಹಲವಾರು ಕಾರ್ಯಗಳಲ್ಲಿ ಭಾಗವಹಿಸ್ತಾರೆ, ದೇವತಾ ಕಾರ್ಯಗಳನ್ನು ನಿರ್ವಹಿಸ್ತಾರೆ, ನೆರವಾಗ್ತಾರೆ ಅವರಿಗೆ ಅಂತ ಎಲ್ಲ ವಿಷಯಗಳಲ್ಲಿ ಕೂಡ ಇವರು ಬಾಲ್ಯದಲ್ಲೇ ಸುತ್ತಮುತ್ತಲಿನ ಒಂದು ಪರಿಸರದಲ್ಲಿ ಇವರು ಹೆಸರುವಾಸಿ ಆಗಿರ್ತಾರೆ. ಸಾವಿರದ ಏಳ್ನೂರ ಮೂವತ್ತೇಳರಲ್ಲಿ ಹನ್ನೆರಡನೇ ವಯಸ್ಸಿಗೆ ಬಂದ ನಂತರ ಅಹಲ್ಯಾಬಾಯಿಗೆ ಮದುವೆ ಆಗ್ತದೆ. ಅದು ಹೇಗೆ ಅಂತ ಹೇಳಿದರೆ, ಮರಾಠರ ಪೇಶ್ವೆಗಳ ಸಾಮಂತನಾಗಿದ್ದ ಒಬ್ಬ ಸುಬೇದಾರ್ ಮಲ್ಹಾರ್ ರಾವ್ ಹೋಳ್ಕರ್ ಎಂಬ ಅವರು, ಅವರ ರಾಜ ಅವರು ಅವರ ಮಂತ್ರಿಗಳ ಜೊತೆ ಒಂದು ದಿನ ಈಕೆಯನ್ನು ನೋಡ್ತಾರೆ ಅವರು. ಬಹಳ ಇಷ್ಟವಾದ ಕಾರಣ ಏನಂತ ಹೇಳಿದರೆ ಈಕೆಯ ದೈವಭಕ್ತಿ ಹಾಗೂ ಸೇವಾ ಮನೋಭಾವ ಏನಿರ್ತದೆ ಅದು. ಹಾಗೆ ಹನ್ನೆರಡನೇ ವಯಸ್ಸಿನಲ್ಲಿರುವ ಈಕೆ ಈಕೆಯ ಒಂದು ಚಲನವಲನ, ಆಸಕ್ತಿ, ಅಭಿವ್ಯಕ್ತಿ, ಹಾಗೆ ಸೇವೆ ಮಾಡುವ ಕಾರ್ಯವೈಖರಿ ಎಲ್ಲವನ್ನ ನೋಡಿ ತನ್ನ ಮಗನಾದ ಖಂಡೇರಾವ್ ಅವರಿಗೆ ಸಾವಿರದ ಏಳ್ನೂರ ಮೂವತ್ತೇಳರಲ್ಲಿ ವಿವಾಹ ಮಾಡಿಕೊಂಡು ಅರಮನೆಗೆ ಕರ್ಕೊಂಡು ಬರ್ತಾರೆ ತನ್ನ ಸೊಸೆಯಾಗಿ. ಅಹಲ್ಯ ಅನ್ನುವ ಒಂದು ಹೆಸರು ಅಹಲ್ಯಾಬಾಯಿ ಹೋಳ್ಕರ್ ಅನ್ನುವ ಹೆಸರಿಗೆ ಬದಲಾಗ್ತದೆ. ಆ ಒಂದು ಹೆಸರು ಆಕೆಗೆ ಬರ್ತದೆ.
ಸಾವಿರದ ಏಳ್ನೂರ ನಲವತ್ತೊಂದರಲ್ಲಿ ಮಲ್ಹಾರ್ರಾವ್ ಏನು ಮಾಡ್ತಾರೆ, ಇಂದೋರ್ನಲ್ಲಿ ಒಂದು ಅರಮನೆಯನ್ನು ಕಟ್ಟಿಸ್ತಾರೆ. ವ್ಯಾಪಾರ ವ್ಯವಹಾರಗಳ ಕೇಂದ್ರವನ್ನಾಗಿ ಈ ಇಂದೋರನ್ನು ಬೆಳೆಸ್ತಾರೆ. ಇಂದೋರ್ ಅಂತ ಹೇಳಿದ ತಕ್ಷಣ ನಮ್ಗೆ ಈಗ ಸದ್ಯಕ್ಕೆ ನೆನಪು ಬರುವಂಥದ್ದು ಮೊನಾಲಿಸಾ. ಅಂದರೆ ಪ್ರಯಾಗ್ರಾಜಲ್ಲಿ ಕುಂಭಮೇಳದಲ್ಲಿ ನಾವು ಮೊನಾಲಿಸಾನ ಒಂದು ಭಾವಚಿತ್ರವನ್ನು ನೋಡಿ, ಅಂದರೆ ಅವಳ ಒಂದು ವಿಡಿಯೋವನ್ನು ವೈರಲ್ ಆಗಿರುವಂಥದ್ದನ್ನು ನಾವು ನೋಡಿದ್ವಿ. ಅವಳ ಅಂದ ಚಂದ ಇದರ ಬಗ್ಗೆ ನಾವು ಅತ್ಯಂತ ಫೇಮಸ್ ಆಗಿರೋದನ್ನು ನಾವು ನೋಡಿದ್ವಿ. ಆದರೆ ವಿಶೇಷವಾದ ವ್ಯಕ್ತಿತ್ವವುಳ್ಳಂತಹ ವಿಶೇಷ ಪುರುಷರ ಹಾಗೂ ನಾರಿಯರ ಕಥೆಗಳನ್ನು ನಾವು ನೋಡುವುದು, ಕೇಳುವುದು ಬಹಳ ವಿರಳ. ಅದು ಆ ಒಳ್ಳೆ ಒಳ್ಳೆ ವಿಷಯಗಳು ಆದಷ್ಟು ಪ್ರಚಾರಕ್ಕೆ ಬರುವುದಿಲ್ಲ. ಅದನ್ನು ಪ್ರಚಾರ ಮಾಡಬೇಕಾದ್ರೆ ತುಂಬ ಕಷ್ಟ ಇದೆ. ಏನೂ ಇಲ್ಲ, ಬರೀ ಅಂದ ಚಂದ ಅದೇ ಎಲ್ಲ ವಿಷಯಕ್ಕೆ ಪ್ರಚಾರಗಳು ಜಾಸ್ತಿ, ಎಲ್ಲರಿಗೆ ಗೊತ್ತಿರುವಂತಹ ವಿಷಯ. ಆ ಇಂದ್ರಪುರಿ ಎಂಬ ಒಂದು ಸಣ್ಣ ಪಟ್ಟಣ ಈಗಿನ ಒಂದು ಇಂದೋರ್ ನಗರವಾಗಿ ಬಹಳ ಸಂಪದ್ಭರಿತವಾಗಿ ನಗರವಾಗಿ ಬೆಳೆಯಲು ಕಾರಣ ಆದವರು ಮಲ್ಹಾರ್ರಾವ್ ಹೋಳ್ಕರ್ ಅವರು. ಅವರ ವಂಶ ಇದಕ್ಕೆ ಕಾರಣ ಅಂತ ಹೇಳಿದರೆ ತಪ್ಪಲ್ಲ. ಸಾವಿರದ ಏಳ್ನೂರ ಐವತ್ನಾಲ್ಕರಲ್ಲಿ ಭರತಪುರ ಜಾಟ ರಾಜ್ಯದ ಕುಂಭರ್ ಕೋಟೆಗೆ ಮುತ್ತಿಗೆ ಹಾಕಿದಾಗ ಅವರು ಹಾಕ್ತಾರೆ, ಮುತ್ತಿಗೆ ಹಾಕ್ತಾರೆ. ಆ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಒಂದು ಸಿಡಿಮಿತ್ತು ಸಿಡಿತದೆ, ಬ ಇವರಿಗೆ ಬಡಿತದೆ. ಯಾರಿಗೆ ಅಂತ ಹೇಳಿದರೆ ಅಹಲ್ಯಾದೇವಿಯ ಪತಿ ಖಂಡೇರಾವ್ ಎನ್ನುವವರಿಗೆ ಒಂದು ಸಿಡಿಮದ್ದು ತಾಗಿ ಅವರು ಮರಣ ಹೊಂದ್ತಾರೆ. ಅಹಲ್ಯಾಗೆ ದಿಕ್ಕೇ ತೋಚದಾಗ್ತದೆ. ಯಾಕಂತ ಹೇಳಿದರೆ ಆಕೆ ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ ವಯಸ್ಸಿನವರಾಗಿರ್ತಾರೆ. ಇಬ್ಬರು ಮಕ್ಕಳನ್ನು ಹೊಂದಿರ್ತಾರೆ, ಒಂದು ಗಂಡು ಒಂದು ಹೆಣ್ಣು. ಆಗಿನ ಕಾಲದಲ್ಲಿ ಗಂಡ ಸತ್ತರೆ ಏನು ಮಾಡಬೇಕಂತ ಹೇಳಿದರೆ ಚಿತೆಗೆ ಹಾರಿ ಪ್ರಾಣ ಬಿಡುವ ಒಂದು ಪದ್ಧತಿ ಇರ್ತದೆ. ಅಂದರೆ ಸತಿ ಸಾಗಮನ ಪದ್ಧತಿ ಅಂತ ನಾವೆಲ್ಲ ಕೇಳಿರ್ತೇವಲ್ಲ, ಹಾಗೆ ಸತಿ ಹೋಗುವ ಪದ್ಧತಿ ಅಂತ ಇರ್ತದೆ. ಸೊ ಇವರು ನಿರ್ಧಾರವನ್ನು ಮಾಡ್ತಾರೆ, ತನ್ನ ಇಬ್ಬರು ಮಕ್ಕಳನ್ನು ಬಿಟ್ಟು ಸತಿ ಹೋಗುವ ತೀರ್ಮಾನಕ್ಕೆ ಇವರು ಬರ್ತಾರೆ. ಆದರೆ ಇವರ ಮಲ್ಹಾರ್ರಾವರವರು, ಇವರ ಮಾವ ಏನು ಮಾಡ್ತಾರೆ, ಅತ್ತೆ ಹಾಗೂ ಮಾವ ಆಕೆಯನ್ನು ತಡಿತಾರೆ. ನೀನು ಸತಿ ಹೋದರೆ ಸಾಮ್ರಾಜ್ಯದ ಹಾಗೂ ನಿನ್ನ ಮಕ್ಕಳು ಎಲ್ಲರೂ ಅನಾಥರಾಗ್ತಾರೆ, ಅವರ ಗತಿ ಏನು ಅಂತ ಈ ಕಾಲಿಗೆ ಬಿದ್ದು ಕೂಡ ಬೇಡ್ಕೊಳ್ತಾರೆ. ಇದಕ್ಕೆ ಕರಗಿದ ಅಹಲ್ಯಾರವರು ತನ್ನ ನಿರ್ಧಾರವನ್ನು ಬದಲಿಸಿ ತನ್ನ ಮಕ್ಕಳು ಹಾಗೂ ಪ್ರಜೆಗಳಿಗೋಸ್ಕರ ತನ್ನ ಮಾವನಿಗೆ ಭಾಷೆ ಕೊಡ್ತಾರೆ, ಅಧಿಕಾರವನ್ನು ನಾನು ಕೈಗೊಳ್ಳುತ್ತೇನೆ ಅಂತ ಇವರು ಭಾಷೆ ಕೊಡ್ತಾರೆ, ತನ್ನ ನಿರ್ಧಾರವನ್ನು ಬದಲಿಸ್ತಾರೆ. ದಿನಗಳು ಉರುಳ್ತಾ ಇದ್ದ ಹಾಗೆ ಮಾವ ಮಲ್ಹಾರ್ರಾವರವರು ಅವರ ನಿ ಮಾರ್ಗದರ್ಶನದಂತೆ ಆಡಳಿತ, ಯುದ್ಧ ಮತ್ತು ರಾಜ ತಾಂತ್ರಿಕ ವ್ಯವಹಾರಗಳಲ್ಲಿ ಇವರು ಚೆನ್ನಾಗಿ ಪಳಗ್ತಾರೆ. ಸಾವಿರದ ಏಳ್ನೂರ ಅರವತ್ತೈದರಲ್ಲಿ ಮಾವ ದೆಹಲಿಯಲ್ಲಿ ಆಕ್ರಮಣಕಾರ ಅಬ್ದಾಲಿ ಸೈನ್ಯದ ವಿರುದ್ಧ ಹೋರಾಡ್ತಾರೆ. ಗ್ವಾಲಿಯರ್ ಸಮೀಪದ ಗೋಹಡ್ ಕೋಟೆಯನ್ನು ಕೂಡ ಇವರು ವಶಪಡಿಸಿಕೊಳ್ತಾರೆ. ಗ್ವಾಲಿಯರ್ ವಶವಾಗಿದ್ದರಿಂದ ಮಧ್ಯಪ್ರದೇಶದ ಪೂರ್ಣ ಭಾಗ ಹೋಳ್ಕರ್ ಅವರ ಇವ ಅಂದರೆ ಇವರ ಆಡಳಿತಕ್ಕೆ ಒಳಪಡ್ತದೆ.
ಹೀಗೆ ಸಾವಿರದ ಏಳ್ನೂರ ಅರವತ್ತಾರರವರೆಗೆ ಆಡಳಿತದಲ್ಲಿ ಸಹಕರಿಸ್ತಾ ಇದ್ದ ಮಾವ ಅಲ್ಲಿ ಸಾವಿರದ ಏಳ್ನೂರ ಅರವತ್ತಾರರಲ್ಲಿ ವಿಧಿವಶರಾಗ್ತಾರೆ. ತನ್ನ ಮಾವನವರಾದ ಮಲ್ಲಾರ್ ರಾವ್ ಅವರ ನಿಧನದ ನಂತರ ಎಂಟೇ ತಿಂಗಳಲ್ಲಿ ಇವರ ಒಬ್ಬ ಮಗ ಇದ್ದ ಮಗ ತೀರ್ಕೊಳ್ತಾರೆ, ಮರಣ ಹೊಂದ್ತಾರೆ. ತಾನು ತನ್ನ ಮಗನನ್ನು ಕಳೆದುಕೊಂಡು ಕಳೆದುಕೊಂಡ ಮೇಲೆ ಇವರು ದತ್ತು ಸ್ವೀಕಾರ ಮಾಡಿಕೊಳ್ಳೋದಿಲ್ಲ. ಪೇಶ್ವೆಗಳ ಒಂದು ಅನುಮತಿಯನ್ನು ಪಡೆದು ಹೋಳ್ಕರ್ ಪ್ರಾಂತ್ಯದ ಆಡಳಿತದ ಚುಕ್ಕಾಣಿಯನ್ನು ಇವರು ಕೈಗೆತ್ತಿಕೊಳ್ತಾರೆ. ಒಬ್ಬ ವಿಧವೆ ಹಾಗೂ ಪುತ್ರ ಸಂತಾನ ಇಲ್ಲದ ಅಹಲ್ಯಾಬಾಯಿ ಹೋಳ್ಕರ್ ರಾಣಿಯಾದಾಗ ಚಂದ್ರಾವತದ ಮುಖ್ಯರು ಬಂಡೆತ್ತಿ ಬರ್ತಾರೆ ಇವರ ಮೇಲೆ. ಅಂದರೆ ಅವರಿಗೆ ತಡ್ಕೊಳ್ಳೋಕ್ಕಾಗೋದಿಲ್ಲ ಅವನ್ ಅದನ್ನು. ಒಬ್ಬ ಹೆಣ್ಮಗಳು ಹೇಗೆ ಇದು ಮಾಡ್ತಾಳೆ ಅಂತ ಅವರಿಗೆ ಇದಿರ್ತದೆ, ನಂಬಿಕೆ ಇರೋದಿಲ್ಲ. ಮತ್ತು ಅವರು ಇವರ ವಿರುದ್ಧವಾಗಿ ಬ ದಣ ಬಂಡೆತ್ತಿ ಬರ್ತಾರೆ. ಅವರೆಲ್ಲರನ್ನ ಕ್ಷಮಿಸಿದ ಅಹಲ್ಯ ಮೂವತ್ತೊಂದು ಗ್ರಾಮಗಳನ್ನು ಅವರಿಗೆ ಬಿಟ್ಕೊಡ್ತಾರೆ. ಆದರೆ ಮತ್ತೊಮ್ಮೆ ಅವರು ಬ ಬಂಡೆತ್ತಿ ಬರ್ತಾರೆ. ಆಗ ತನ್ನ ಸೈನ್ಯವನ್ನು ಕಳಿಸಿ ತಕ್ಕ ಪಾಠವನ್ನು ಅವರಿಗೆ ಕಲಿಸ್ತಾರೆ. ಬಂಡಾಯದ ನೇತೃತ್ವ ವಹಿಸಿದ್ದ ಅವರ ತಲೆದಂಡ ಪಡೆಯುವ, ಅಂದರೆ ಅವರ ತಲೆಯನ್ನು ತೆಗೆಯುವ ಒಂದು ಅವಕಾಶ ಇದ್ದರೂ ಕೂಡ ಆಕೆ ಅಂದರೆ ಅಹಲ್ಯಾಬಾಯಿ ಅದನ್ನು ಮಾಡೋದಿಲ್ಲ. ಬಂಡುಕೋರರನ್ನು ಕ್ಷಮಿಸಿ ರಾಜಮರ್ಯಾದೆಯೊಂದಿಗೆ ಅವರನ್ನು ಕಳಿಸಿಕೊಡ್ತಾರೆ. ಅವರಿಗೆ ತನ್ನ ಪ್ರಜೆಗಳ ಬಗ್ಗೆ ಮಾತ್ರ ಅಲ್ಲದೆ ಅಪರೂಪದಲ್ಲಿ ಅಪರೂಪವೆಂಬಂತೆ ಎದುರಾಳಿಗಳ ಬಗ್ಗೆಯೂ ಕೂಡ ಅವರಿಗೆ ನ್ಯಾಯಪರತೆ ಹೊಂದಿರ್ತಾರೆ ಅವರು. ಅವರಿಗೆ ಕಾಳಜಿ ಇರ್ತದೆ, ಕನಿಕರ ಇರ್ತದೆ. ಸೈನಿಕ ಕಾರ್ಯಾಚರಣೆಯಲ್ಲಿ ಸಿಕ್ಕಿಬಿರ್ತಾರಲ್ಲ ಎದುರಾಳಿಗಳ ರಾಜ್ಯಗಳ ಪ್ರಮುಖರು ಹಾಗೂ ಸೈನಿಕರ ಕುಟುಂಬಸ್ಥರಿಗೆ ಕೂಡ ಆಗಾಗ ಪತ್ರ ಬರೆದು ಪತ್ನಿ ಮಕ್ಕಳ ಯೋಗಕ್ಷೇಮವನ್ನು ವಿಚಾರಿಸ್ತಿದ್ರು ಇವರು. ಹಾಗೆ ಜೈಲಿನಲ್ಲಿದ್ದ ಕೈದಿಗಳಿಗೆ ಹೊಟ್ಟೆ ತುಂಬ ಊಟ ಸಿಗುವಂತೆ ಇವರು ಕಟ್ಟಪ್ಪಣೆ ಮಾಡಿದ್ರು ಕೂಡ. ಅಹಲ್ಯಾಬಾಯಿ ಅಧಿಕಾರಕ್ಕೆ ಬಂದ ಆರಂಭದಲ್ಲಿ ಇಂದೋರ್ನ ಒಂದು ಪಶ್ಚಿಮ ಭಾಗ ಅಂತಿದೆಯಲ್ಲ, ಅಲ್ಲಿಂದ ಬುಡಕಟ್ಟು ನಾಯಕರ ಲೂಟಿಯನ್ನು ತಡೆಯುವುದು ಒಂದು ಅನಿವಾರ್ಯ ಆಗ್ತದೆ ಇವರಿಗೆ. ಇಂಥ ಒಂದು ಅತಿಕ್ರಮಣ ಮಾಡ್ತಾರಲ್ಲ, ಅವರ ವಿರುದ್ಧ ಸ್ವತಃ ಹೋಳ್ಕರ್ ಅವರೇ ಸೇನೆಯನ್ನು ಮುನ್ನಡೆಸ್ತಾರೆ. ನಾಲ್ಕು ದಿಕ್ಕಿನಿಂದ ಕೂಡ ಸಾಮ್ರಾಜ್ಯದ ಗಡಿಯನ್ನು ಇವರು ಭದ್ರಪಡಿಸ್ತಾರೆ. ಹೋಳ್ಕರ್ ರಾಜವಂಶ ಇಂದೋರ್ನಲ್ಲಿ ನೆಲೆಸಿದ್ರೂ ಕೂಡ ನರ್ಮದಾ ದಂಡೆಯಲ್ಲಿರುವ ಪುರಾತನ ಪಟ್ಟಣ ಮಹೇಶ್ವರದಲ್ಲಿ ಸುಭದ್ರವಾದ ಒಂದು ಕೋಟೆಯನ್ನು ಕಟ್ಟಿಸ್ತಾರೆ ಇವರ ಒಂದು ಲೂಟಿಯನ್ನು ತಡಿಲಿಕ್ಕೆ. ಹಾಗೆ ಮಹೇಶ್ವರ ಮಹೇಶ್ವರಪುರವನ್ನು ರಾಜಧಾನಿಯನ್ನಾಗಿ ಮಾಡ್ತಾರೆ. ಹಾಗೆ ಇಂದೋರ್ ನಗರವನ್ನು ಆರ್ಥಿಕ ಚಟುವಟಿಕೆಯ ಕೇಂದ್ರವನ್ನಾಗಿ ಇವರು ಬೆಳೆಸ್ತಾರೆ. ಮಾಲಾಜಿರಾವ್ ಅವರ ದತ್ತುಪುತ್ರನಾದ ನಿಷ್ಠಾವಂತ ತುಕೋಜಿ ಹೋಳ್ಕರ್ ನೇತೃತ್ವದಲ್ಲಿ ಬಲಾಢ್ಯವಾದ ಒಂದು ಸೇನೆಯನ್ನು ಕಟ್ತಾರೆ ಈ ಅಹಲ್ಯಾಬಾಯಿ ಹೋಳ್ಕರ್ ಅವರ ಹೆಲ್ಪನ್ನು ತಗೋತಾರೆ. ಹಾಗೆ ಆಡಳಿತಾತ್ಮಕ ಸಂಗತಿಗಳಿಗೆ ಅನ್ಯರನ್ನು ಯಾರನ್ನು ಕೂಡ ಅವರು ಅವಲಂಬಿಸ್ತಾ ಇರಲಿಲ್ಲ, ಸ್ವತಃ ನಿರ್ಧಾರಗಳನ್ನು ಅವರೇ ತೆಗೆದುಕೊಳ್ತಾರೆ. ಸಾಮ್ರಾಜ್ಯದ ರಾಜ್ಯದ ಆದಾಯ ಹಾಗೂ ಕುಟುಂಬದ ಆದಾಯ ಇವೆರಡರ ಮಧ್ಯೆ ಪ್ರತ್ಯೇಕವಾಗಿಡ್ತಾರೆ, ಅದನ್ನು ಯಾವತ್ತೂ ಕೂಡ ಮಿಕ್ಸ್ ಮಾಡ್ತಾ ಇರಲಿಲ್ಲ.
ಹಾಗೆ ಅವರು ಎಂದೂ ಕೂಡ ಅವರ ಬೊಕ್ಕಸವನ್ನು ವ್ಯಕ್ತಿಗತ ವೆಚ್ಚಕ್ಕೆ ಅವರು ಬಳಸ್ತಾ ಇರಲಿಲ್ಲ. ಬದಲಾಗಿ ಕುಟುಂಬಕ್ಕೆ ಪಿತ್ರಾರ್ಜಿತವಾಗಿ ಯಾವುದು ಆಸ್ತಿ ಬಂದಿದೆ, ಸಂಪತ್ತು ಏನು ಬಂದಿದೆ, ಅದರಲ್ಲೇ ಅವರು ಜಮೀನನ್ನು ಉಳುಮೆ ಮಾಡಿ ಆಕೆ ಜೀವನ ನಿರ್ವಹಣೆ ಮಾಡ್ತಾಯಿದ್ರು ಅಂತ ಹೇಳ್ತಾರೆ. ರಾಜಕೀಯವಾಗಿಯೂ ಕೂಡ ಅಹಲ್ಯ ಅವರು ಹೆಸರುವಾಸಿಯಾಗಿದ್ದರು. ಬ್ರಿಟಿಷರ ಒಡೆದು ಆಳುವ ನೀತಿ ಏನಿದೆ ಅದು ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೋಸ್ಕರ ಅವರು ನೀವು ಯಾರು ಪೇಶ್ವೆಗಳಿಗೆ ಅವರು ಮುನ್ನೆಚ್ಚರಿಕೆ ಕೊಟ್ಟಿದ್ದರು, ಬ್ರಿಟಿಷರೊಂದಿಗೆ ಯಾರು ಕೂಡ ಸ್ನೇಹ ಸಂಬಂಧ ಬೆಳೆಸಬಾರ್ದು ಅನ್ನೋ ಒಂದು ಎಚ್ಚರಿಕೆಯನ್ನು ಅವರು ನೀಡ್ತಾರೆ. ಹೆಚ್ಚಿನ ಒಂದು ರಾಜವಂಶಗಳು ಕೃಷಿ ಮತ್ತು ವ್ಯಾಪಾರ ವಹಿವ ವಹಿವಾಟುಗಳನ್ನು ಅವಲಂಬಿಸಿದ್ದ ಕಾಲ ಅದು ಕಾಲಘಟ್ಟ. ಆ ಒಂದು ಕಾಲಘಟ್ಟದಲ್ಲಿ ಅಹಲ್ಯ ಮಹೇಶ್ವರದಲ್ಲಿ ನೇಕಾರರಿಗೆ ಮತ್ತು ಜವಳಿ ಉದ್ಯಮಕ್ಕೆ ಅವರು ಪ್ರೋತ್ಸಾಹವನ್ನು ಕೊಡ್ತಾರೆ. ಇವಾಗ ನಾವು ಮಹೇಶ್ವರದಲ್ಲಿ ಒಂದು ಮಹೇಶ್ ಮಹೇಶ್ವರಿ ಸೀರೆ ಅಂತಲೇ ನಮಗೆ ಸಿಗುತ್ತೆ. ಸೊ ಅದು ಸ್ಟಾರ್ಟ್ ಆಗಿರುವಂಥದ್ದು, ಅದನ್ನು ಪ್ರೋತ್ಸಾಹ ಕೊಟ್ಟಿರುವಂಥವರು ಈ ಅಹಲ್ಯಾಬಾಯಿ ಹೋಳ್ಕರ್ ಅವರು. ಮೊಘಲರ ಕಾಲದಲ್ಲಿ ಕೈಮಗ್ಗ ಉದ್ಯಮದ ಕೇಂದ್ರವಾಗಿತ್ತು ಬುರ್ಹಾನ್ಪುರ ಅಂತ. ಕಾಲಾಂತರದಲ್ಲಿ ಅದೇನಾಯಿತು, ಪ್ರಾಮುಖ್ಯವನ್ನು ಕಳೆದುಕೊಂಡಿತು, ಅವನತಿಯನ್ನು ಹೊಂದೋದ್ರಲ್ಲಿತ್ತು. ಆ ಒಂದು ಅಲ್ಲಿನ ಕುಶಲ ನೇಕಾರರಿಗೆ ಅಹಲ್ಯ ಅವರು ಅದನ್ನು ಗುರುತಿಸಿ ಮಹೇಶ್ವರದಲ್ಲಿ ಆಶ್ರಯ ನೀಡ್ತಾರೆ. ಸೊ ಇಂಥ ಒಂದು ದೂರದೃಷ್ಟಿಯ ಫಲವಾಗಿಯೇ ಈ ಒಂದು ನಗರ ಜವಳಿ, ಈಗಿನ ಜವಳಿ ಕೇಂದ್ರವಾಗಿ ಬೆಳೆದು ಮಹೇಶ್ವರಿ ಸೀರೆಗಳನ್ನು ಇಂದಿಗೂ ಜನಪ್ರಿಯವಾಗಿ ಇರಿಸಿದೆ ಕೂಡ. ಅಹಲ್ಯಬಾಯಿಯ ಆಡಳಿತ ಕಾಲದಲ್ಲಿ ಹಿಂದೂ ಧಾರ್ಮಿಕ ಕೇಂದ್ರಗಳ ಸಂರಕ್ಷಣೆ, ಜೀರ್ಣೋದ್ಧಾರ ಮತ್ತು ಪುನರುತ್ಥಾನ ಅಥವಾ ಪುನರ್ ನಿರ್ಮಾಣ ನಿರ್ಮಾಣದ ಒಂದು ಸುವರ್ಣ ಯುಗವಾಗಿತ್ತು ಅಂತಲೇ ಹೇಳ್ಬೋದು ಆ ಒಂದು ಸಮಯವನ್ನು, ಕಾಲಘಟ್ಟವನ್ನು. ಗಂಗೋತ್ರಿಯಿಂದ ರಾಮೇಶ್ವರದವರೆಗೆ ಕೂಡ, ದ್ವಾರಕದಿಂದ ಗಯಾಕ್ಷೇತ್ರದವರೆಗೆ ಕೂಡ ನೂರಾರು ದೇವಾಲಯಗಳು, ಪುಣ್ಯಕ್ಷೇತ್ರಗಳು ಅಹಲ್ಯಾಬಾಯಿಯವರಿಂದ ಮರುಜನ್ಮ ಪಡೆದಿದ್ವು. ಮೊಘಲರ ಒಂದು ಔರಂಗಜೇಬನ ಕಾಲದಲ್ಲಿ ನಾಶವಾಗಿತ್ತು ನಮ್ಮ ಕಾಶಿ ವಿಶ್ವನಾಥ ಮಂದಿರ. ಸಾವಿರದ ಏಳ್ನೂರ ಎಂಬತ್ತರಲ್ಲಿ ಕಾಶಿ ವಿಶ್ವನಾಥ ಮಂದಿರವನ್ನು ಈಗ ಏನಿದೆ ಅದನ್ನು ನಾವು ನೋಡು ನೋಡುವಂಥದ್ದನ್ನು ಕಟ್ಟಿಸುವಂಥವರು ಅಹಲ್ಯಾಬಾಯಿಯವರು. ಅದನ್ನು ಅವರು ಪುನರ್ನಿರ್ಮಾಣ ಮಾಡಿ ಅದನ್ನು ಸಾವಿರದ ಏಳ್ನೂರ ಎಂಬತ್ತರಲ್ಲಿ ಚೆನ್ನಾಗಿ ಕಟ್ಟಿಸಿದ್ರು. ಔರಂಗಜೇಬ ಏನು ಮಾಡ್ತಾನೆ, ಕಾಶಿ ಪುಣ್ಯಕ್ಷೇತ್ರದ ಮೇಲೆ ಆಕ್ರಮಣ ಮಾಡಿ ವಿಶ್ವನಾಥ ದೇಗುಲದಲ್ಲಿದ್ದ ದೇಗುಲವಿದ್ದ ಜಾಗದಲ್ಲಿ ಜ್ಞಾನವಾಪಿ ಮಸೀದಿಯನ್ನು ನಿರ್ಮಿಸಿದ. ಒಂದು ನೂರ ಹನ್ನೊಂದನೇ ವರ್ಷಗಳ ನಂತರ ಕೂಡ ಔರಂಗಜೇಬ ಕಾಶಿ ಅಂತಹ ನಮ್ಮ ಹಿಂದೂಗಳ ಪುಣ್ಯಕ್ಷೇತ್ರಕ್ಕೆ ಅವನು ಆಕ್ರಮಣ ಮಾಡ್ತಾನೆ. ಅಲ್ಲಿ ವಿಶ್ವನಾಥ ದೇಗುಲವಿದ್ದ ಜಾಗದಲ್ಲಿ ಅವನು ಜ್ಞಾನವಾಪಿ ಮಸೀದಿಯನ್ನು ಕಟ್ತಾನೆ. ಆ ಒಂದು ಮಸೀದಿಯನ್ನು ಕಟ್ಟಿ ನೂರ ಹನ್ನೊಂದನೇ ವರ್ಷಗಳ ನಂತರ ಕೂಡ ಅಹಲ್ಯಾಬಾಯಿಯವರು ಮತ್ತೆ ನಮ್ಮ ಹಿಂದೂಗಳ ಪುಣ್ಯಭೂಮಿಯಾಗಿ ಪುನರುಜ್ಜೀವಿಸುವಂತೆ ಅವರು ಮಾಡ್ತಾರೆ. ಗಂಗಾರತಿಗೆ ಪ್ರಸಿದ್ಧವಾದ ಒಂದು ಪ್ಲೇಸ್ ಅಂತ ಹೇಳಿದ ದಶಾಶ್ವಮೇಧ ಘಾಟ್, ಹಾಗೆ ಅಂತ್ಯ ಸಂಸ್ಕಾರಕ್ಕೆ ಮೀಸಲಾದ ಒಂದು ಮಣಿಕರ್ಣಿಕಾ ಘಾಟ್ ಅಂತ ಏನಿದೆ ಅದನ್ನು ಕೂಡ ಅವರು ಪುನರುಜ್ಜೀವನಗೊಳಿಸ್ತಾರೆ, ಪುನರುತ್ಥಾನಗೊಳಿಸ್ತಾರೆ.
ಶತಮಾನಗಳಿಂದ ಒಂದು ದುರಾಕ್ರಮಕ್ಕೆ ತುತ್ತಾಗ್ತಾ ಬಂದಿದ್ದ ಸೋಮನಾಥ ದೇವಾಲಯ ಮರಾಠ ಸಂಸ್ಥಾ ಸಂಸ್ಥಾನಿಕರ ಕಡೆಯಿಂದ ಸಾವಿರದ ಏಳ್ನೂರ ಎಂಬತ್ತ ಮೂರರಲ್ಲಿ ಪುನರ್ ನಿರ್ಮಾಣಗೊಳ್ತದೆ. ಇಲ್ಲೂ ಕೂಡ ಅಹಲ್ಯಾಬಾಯಿಯವರ ಒಂದು ಕೊಡುಗೆ ಅಪಾರವಾಗಿದೆ. ದ್ವಾರಕ ಆಗಿರ್ಬೋದು, ಭೀಮಾಶಂಕರ, ಹಾಗೆ ಉಜ್ಜಯಿನಿ, ತ್ರಯಂಬಕೇಶ್ವರ, ಕೇದಾರನಾಥ ಆಗಿರಬಹುದು, ಶ್ರೀಶೈಲ, ಹಾಗೆ ಓಂಕಾರೇಶ್ವರ, ಹೀಗೆ ಹಲವಾರು ಇನ್ನೂ ಅನೇಕ ಜ್ಯೋತಿರ್ಲಿಂಗ ಕ್ಷೇತ್ರಗಳ ಒಂದು ಅಭಿವೃದ್ಧಿಗೆ ಇವರು ಅಹಲ್ಯಾಬಾಯಿಯವರು ಕೊಡುಗೆ ನೀಡಿದ್ದು ಅಪಾರವಾಗಿದೆ. ಹಾಗೆ ಸಾವಿರದ ಏಳ್ನೂರ ಎಂಬತ್ತೇಳರಲ್ಲಿ ಗಯಾದಲ್ಲಿ ಅಹಲ್ಯ ಅವರು ಕಟ್ಟಿಸಿದ ವಿಷ್ಣುಪಾದ ದೇಗುಲ ಕೂಡ ಇಂದಿಗೂ ಕೂಡ ಅದು ಯಥಾಸ್ಥಿತಿಯಲ್ಲೇ ಇದೆ, ನಾವು ನೋಡಬಹುದು. ಹಾಗೆ ಪುರಿಯ ರಾಮಚಂದ್ರ ದೇಗುಲ, ರಾಮೇಶ್ವರ ಹನುಮಾನ್ ಮಂದಿರ, ಪಾರ್ಲಿ ವೈಜನಾಥದಲ್ಲಿ ವೈದ್ಯನಾಥ ಮಂದಿರ, ಅಯೋಧ್ಯೆಯಲ್ಲಿ ಸರಯೂ ಘಾಟ್ ಕೂಡ ನಿರ್ಮಾಣ ಇವರಿಂದ ಆಗಿದೆ. ಹಾಗೆ ರಾಜ್ಯದಲ್ಲಿ ಅಂತ ಬಂದರೆ ಉಡುಪಿ, ಬೇಲೂರಿನಲ್ಲಿ ಕೂಡ ಅಹಲ್ಯಾದಾಯಿ ಅಹಲ್ಯಾಬಾಯಿಯವರ ಒಂದು ಧಾರ್ಮಿಕ ಕೊಡುಗೆಗಳ ಬಗ್ಗೆ ಉಲ್ಲೋ ಉಲ್ಲೇಖಿಸಲಾಗಿದೆ. ರಾಜ್ಯ ಅಂತ ಬಂದರೆ ಉಡುಪಿಯಲ್ಲೇ ಆಗಿರ್ಬೋದು, ಬೇಲೂರಿನಲ್ಲೇ ಆಗಿರಬಹುದು, ಅಹಲ್ಯಾಬಾಯಿಯವರ ಒಂದು ಧಾರ್ಮಿಕ ಕೊಡುಗೆ ಗಳ ಬಗ್ಗೆ ಉಲ್ಲೇಖ ಇದೆ. ಹಾಗೆ ದೇಶದ ಮೂಲೆ ಮೂಲೆಯ ಪುಣ್ಯ ನದಿಗಳೆಲ್ಲ ನದಿಗಳಲ್ಲಿ ಕೂಡ ಭಕ್ತರಿಗೆ ಅನುಕೂಲವಾಗುವಂತೆ ಸ್ನಾನಘಟ್ಟಗಳನ್ನು ನಿರ್ಮಾಣ ಮಾಡಿದ್ದಾರೆ ಹಾಗೂ ಕ್ಷೇತ್ರಗಳಲ್ಲಿ ಧರ್ಮಶಾಲೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅವರು ಆತಿಥ್ಯವನ್ನು ನೀಡಿದರು. ಹಾಗೆ ಭಾರತದಾದ್ಯಂತ ಧಾರ್ಮಿಕ ಕೇಂದ್ರಗಳಾಗಿರಬಹುದು, ದೇಗುಲಗಳ ಪುನರ್ ನಿರ್ಮಾಣಕ್ಕೆ ಅಹಲ್ಯಾಬಾಯಿ ನೀಡಿದಷ್ಟು ಕೊಡುಗೆಯನ್ನು ಬೇರೆ ಯಾವುದೇ ರಾಜಮನೆತನಗಳು ನೀಡಿದ ಉದಾಹರಣೆ ನಮಗೆ ಯಾವತ್ತೂ ಕೂಡ ಸಿಗೋದಿಲ್ಲ. ಹಾಗಿದ್ದರೂ ಕೂಡ ಈ ಧಾರ್ಮಿಕ ಸ್ಥಳಗಳಲ್ಲಿ ಸ್ಥಳಗಳಲ್ಲಿ ಅಹಲ್ಯಾಬಾಯಿ ಅವರ ಹೆಸರಿನ ಒಂದು ಶಾಸನವೂ ಕೂಡ ನಮಗೆ ಸಿಗೋದಿಲ್ಲ, ಓದಲಿಕ್ಕೆ ಸಿಗೋದಿಲ್ಲ. ಯಾಕೆ ಅಂತ ಹೇಳಿದರೆ ಆಕೆ ದೇಗುಲಗಳನ್ನು ನಿರ್ಮಿಸೋದು ಅಂದರೆ ಜೀರ್ಣೋದ್ಧಾರವನ್ನು ಮಾಡ್ತಾ ಇದ್ದಿದ್ದು ಭಕ್ತಿಯಿಂದ, ಶ್ರದ್ಧೆಯಿಂದ ಮಾಡ್ತಾಯಿದ್ರು. ತನ್ನ ಕರ್ತವ್ಯ ಅಂತ ಅಂದ್ಕೊಂಡು ಅವ್ರು ಮಾಡ್ತಾಯಿದ್ರು. ಯಾವುದೇ ರಾಜಕೀಯವಾಗಿ ಸ ಅಥವಾ ಸಂಪತ್ತಿನ ಪ್ರದರ್ಶನಕ್ಕಾಗಿ ಇವರು ಯಾವುದನ್ನೂ ಕೂಡ ಮಾಡಿರಲಿಲ್ಲ ಅನ್ನೋದು ಇಲ್ಲಿ ನಮಗೆ ಸ್ಪಷ್ಟ ಆಗ್ತದೆ. ಹೀಗೆ ಅಹಲ್ಯಾಬಾಯಿದ್ದ ಒಂದು ಸಣ್ಣ ಪುಟ್ಟ ಹುಡುಗಿ ತನ್ನ ಹನ್ನೆರಡನೇ ವಯಸ್ಸಿನಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಇಬ್ಬರು ಮಕ್ಕಳನ್ನೂ ಕೂಡ ಹೆತ್ತು ಇಪ್ ತನ್ನ ಇಪ್ಪತ್ತೊಂಬತ್ತನೇ ವರ್ಷದಲ್ಲಿ ವರ್ಷ ಪ್ರಾಯದಲ್ಲಿ ತನ್ನ ಗಂಡನನ್ನು ಕಳೆದುಕೊಳ್ತಾರೆ, ವಿಧವೆ ವಿಧವೆಯಾಗ್ತಾರೆ. ಅತ್ತೆ ಮಾವಂದಿರಿಗೆ ಒಳ್ಳೆಯ ಸೊಸೆಯಾಗಿ, ಮಗಳಾಗಿ, ಮಗನಾಗಿ, ತನ್ನ ಮಕ್ಕಳಿಗೆ ತಾಯಿಯಾಗಿ, ಸಾಮ್ರಾಜ್ಯದ ಪ್ರಜೆಗಳಿಗೆ ಮಾತೆಯಾಗಿ, ರಾಜ ಮಾತೆಯಾಗಿ ಇಪ್ಪತ್ತೆಂಟು ವರ್ಷಗಳ ಕಾಲ ಸುದೀರ್ಘವಾದ ಆಡಳಿತಗಾರ್ತಿಯಾಗಿ ಸಾವಿರದ ಏಳ್ನೂರ ತೊಂಬತ್ತೈದರಲ್ಲಿ ತನ್ನ ಎಪ್ಪತ್ತನೇ ವಯಸ್ಸಿನಲ್ಲಿ ದೇಹತ್ಯಾಗವನ್ನು ಮಾಡ್ತಾರೆ ಇವರು.
ಇಂಥ ಅದ್ಭುತವಾದ ಲೋಕಮಾತೆ ರಾಜಮಾತೆಯ ಜೀವನ ಸಾಧನೆ ಕೊಡುಗೆಗಳು ಯಾವುದೇ ದಾಖಲೆಗಳಲ್ಲಿ ಪಠ್ಯಪುಸ್ತಕಗಳಲ್ಲಿ ನಾವು ಓದಿದ್ದೇ ಇಲ್ಲ ಇಲ್ಲಿಯ ತನಕ. ಸೊ ಮುನ್ನೂರು ವರ್ಷಗಳ ಬಳಿಕ ಈಗ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ನಮ್ಮ ರಾಜಮಾತೆ ಅಹಲ್ಯಾಬಾಯಿ ಹೋಳ್ಕರ್ ಅವರ ತ್ರಿಶತಾಬ್ದಿ ಜನ್ಮ ಆಚರಣೆಯನ್ನು ದೇಶದ ಮೂಲೆ ಮೂಲೆಗಳಲ್ಲಿ ಆಚರಿಸಲಾಗ್ತದೆ. ಆಚರಣೆ ಅಂದರೆ ಅದು ಬರೀ ಆಚರಣೆಯಾಗಿ ಉಳಿಯದೆ ಮನುಕುಲದ ಒಳಿತ ಒಳಿತಿಗಾಗಿ, ಭಕ್ತರ ಒಳಿತಿಗಾಗಿ, ಪ್ರಜೆಗಳ ಒಳಿತಿಗಾಗಿ ಆಕೆ ತನ್ನ ಜೀವನವನ್ನು ಗಂಧದ ಕೊರಡಿನ ರೀತಿಯಲ್ಲಿ ತೇಯ್ದು ಪರಿಮಳವನ್ನು ಹೇಗೆ ಬಿಟ್ಟು ಹೋಗಿದ್ದಾರೋ ಅದನ್ನು ಎಲ್ಲ ಕಡೆಗಳಲ್ಲಿಯೂ ಪಸರಿಸಲಾಗ್ತಿದೆ. ಆ ಒಂದು ಅವರ ಕೆಲಸ ಕಾರ್ಯಗಳನ್ನು, ಕಾರ್ಯವೈಖರಿಗಳನ್ನು, ಹೆಣ್ಣು ಅಂದರೆ ಹೇಗಿರಬೇಕು, ಹೇಗಿದ್ಲು, ಮಾತೆಯಾಗಿ ಹೇಗೆ ರಾಜಮಾತೆಯಾಗಿ ಬದುಕಿದ್ಲು, ಒಬ್ಬ ಸಾಮಾನ್ಯವಾಗಿ ಹುಟ್ಟಿ ಬೆಳೆದ ಒಬ್ಬ ಹೆಣ್ಣು ಮಗಳು ಮನಸ್ಸು ಮಾಡಿದರೆ ಏನನ್ನೂ ಕೂಡ ಸಾಧನೆ ಮಾಡಬಹುದು ಅನ್ನೋ ಒಂದು ರೀತಿಯಲ್ಲಿ ನಾವು ಸಾಧನೆಯನ್ನು ನಾವು ತಿಳಿಸಲಿಕ್ಕೆ ಇಷ್ಟಪಟ್ವಿ. ಸೊ ಈ ಒಂದು ರಾಜಮಾತೆ ಅಹಲ್ಯಾಬಾಯಿ ಅವರ ಜೀವನ ಚರಿತ್ರೆಯನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಸೊ ಇದರಲ್ಲಿ ಏನು ನಿಮಗೆ ಅರ್ಥ ಆಯಿತು, ಯಾವ ರೀತಿಯಲ್ಲಿ ಅರ್ಥ ಆಯಿತು, ನೀವು ಯಾವ ರೀತಿಯಲ್ಲಿ ಇದನ್ನು ಅರ್ಥ ಮಾಡಿಕೊಂಡ್ರಿ ಅನ್ನೋ ಒಂದು ವಿಷಯವನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ನಾವು ಸಾಕಷ್ಟು ಹೆಣ್ಣು ಮಕ್ಕಳ ಬಗ್ಗೆ ಕೇಳಿದ್ದೀವಿ. ರಾಜ್ಯವನ್ನು ಆಡಿ ಆಳಿದ ರೀತಿಯಲ್ಲಿ ನಾವು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರಬಹುದು, ಇನ್ನು ಅನೇಕ ಹೆಸರುಗಳನ್ನು, ಜೀಜಾಮಾತೆ, ಇವಾಗ ಶಿವಾಜಿಯವರ ಮಾತೆ ತಾಯಿ ಜೀಜಾಮಾತೆ ಬಗ್ಗೆ ನಾವು ಕೇಳಿದ್ವಿ. ಸೊ ಆದರೆ ಅಹಲ್ಯಾಬಾಯಿ ಹೋಳ್ಕರ್ ಅವರ ಬಗ್ಗೆ ನಮಗೆ ಯಾವತ್ತೂ ಕೂಡ ತಿಳಿದಿರಲಿಲ್ಲ. ಸಾವಿರಾರು ಸಾವಿರಾರು ದೇವಸ್ಥಾನಗಳನ್ನು ಪುನರ್ನಿರ್ಮಾಣ ಮಾಡಿದಂತಹ, ಅನೇಕ ಧಾರ್ಮಿಕ ಕೆಲಸ ಕಾರ್ಯಗಳನ್ನು ಮಾಡಿದ್ದಂತಹ, ಸಾಕಷ್ಟು ಆರ್ಥಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಉನ್ನತ ಮಟ್ಟಕ್ಕೆ ಕೊಂಡೊಯ್ದಂತಹ, ರಾಜ್ಯವನ್ನು, ರಾಜ್ಯದ ಜನರನ್ನು, ಪ್ರಜೆಗಳನ್ನು, ಸಾಮ್ರಾಜ್ಯವನ್ನು ಕಟ್ಟಿದಂತಹ ಒಂದು ಅದ್ಭುತ ನಾರಿಯ ಬಗ್ಗೆ ನಾವೆಲ್ಲೂ ಕೂಡ ಕೇಳಿರಲಿಲ್ಲ. ಸೊ ಈ ಒಂದು ಮುನ್ನೂರನೇ ತ್ರಿಶತಾಬ್ದಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಏನು ನಾವು ಮಾಡ್ತಾಯಿದ್ದೀವಿ. ಸೊ ಈ ಒಂದು ನಿಟ್ಟಿನಲ್ಲಿ ಆದರೂ ಕೂಡ ಎಲ್ಲರಿಗೂ ಇದರ ಒಂದು ಅವರ ಬಗ್ಗೆ, ಅವರ ಜೀವನದ ಬಗ್ಗೆ ಎಲ್ಲರಿಗೂ ತಿಳಿಲಿ, ಎಲ್ಲರೂ ಅವರನ್ನು ನೆನಪಿನಲ್ಲಿ ಇಟ್ಟುಕೊಂಡು ಅವರ ಕಾರ್ಯವೈಖರಿ ಸಾಧನೆಗಳನ್ನು ತನ್ನ ಜೀವನದಲ್ಲೂ ಅಳವಡಿಸಿಕೊಂಡು ನ್ಯಾಯ, ನಿಷ್ಠೆ, ಧರ್ಮವನ್ನು ಯಾವತ್ತೂ ಕೂಡ ಬಿಡದೆ ಒಳ್ಳೆಯ ದಾರಿಯಲ್ಲಿ ನಡೆಯೋಕ್ಕೆ ಇವರು ಒಬ್ಬ ಸ್ಫೂರ್ತಿಯ ಚಿಲುಮೆಯಾಗಿ ನಮ್ಮೆಲ್ಲರ ಮನದಾಳದಲ್ಲಿ, ಆತ್ಮದಲ್ಲಿ ಇವರು ಶಾಶ್ವತವಾಗಿ ನೆಲೆಸಲಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಈ ಒಂದು ಜೀವನಗಾಥೆಯನ್ನು ತಿಳಿದಂತಹ ಎಲ್ಲರಿಗೂ, ಕೇಳಿದಂತಹ ಎಲ್ಲರಿಗೂ ಶುಭವಾಗಲಿ, ಅವರ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.